ಹೈಕೋರ್ಟಲ್ಲಿ ಏನಂದರೆ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಎಲ್ಲೆಲ್ಲಿ ಲ್ಯಾಪ್ಸಸ್ ಇದೆ ಅದ್ರ ಮೇಲ್ಗಡೆ ಬೇಲ್ ಕೊಟ್ಟಿದ್ರು. ಅವ್ರು ಏನಂದರೆ ಇದು ತುಂಬ ಇದೇ ಕೇಸು ಬೇರೆ ಯಾವುದೋ ಒಬ್ಬ ನಾರ್ಮಲ್ ಪರ್ಸನಲ್ಲಿ ಇಷ್ಟೊಂದು ಮೀಡಿಯಾದಲ್ಲಿ ಹೈಪ್ ಬಂದಿಲ್ಲ ಅಂದಿದ್ದಿದ್ರೆ ಮೇ ಬಿ ಇಷ್ಟೊಂದು ಫೋಕಸ್ ಆಗಿ ಒಂದು ನ್ಯಾಯಾಲಯಗಳು ಕೂಡ ಗಮನಿಸ್ತಾ ಇರಲಿಲ್ವೇನೋ. ಇದು Darshan ಮ್ಯಾಟರ್ ಆಗಿರೋದ್ರಿಂದ ಫೋಕಸ್ ಫುಲ್ಲು Darshan ಮೇಲೆ, ಕಂಪ್ಲೀಟ್ ಮೀಡಿಯಾ ಮಾಧ್ಯಮಗಳೆಲ್ಲ ಅಲ್ಲೇ ಫೋಕಸ್ ಮಾಡೋದ್ರಿಂದ society at large wrong information ಹೋಗಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ಕೋರ್ಟ್ ಕೂಡ ಯೋಚನೆ ಮಾಡಿರುತ್ತೆ. ಯಾಕಂದರೆ ಎಲ್ಲೋ ಒಂದು ಕಡೆ ಪವರ್ಫುಲ್ ಆಗಿರುವಂಥ ವ್ಯಕ್ತಿ ಅಂಥವ್ರಿಗಾದರೆ ಈಸಿಯಾಗಿ ಬೇಲ್ ಸಿಕ್ಬಿಡುತ್ತೆ, ಬೇರೆಯವ್ರಿಗಾದರೆ ಅಷ್ಟೇ ಅನ್ನೋ ಥರ ಒಂದು ಈ ಥರ ದೃಷ್ಟಿಕೋನದಲ್ಲಿ ಮೇ ಬಿ ಬೇಲ್ ಕ್ಯಾನ್ಸಲ್ ಆಗಿರ್ತಕ್ಕಂಥದ್ದು. ಅದೇ ನಾರ್ಮಲ್ ಪರ್ಸನ್ಸ್ ಆಗಿದ್ದರೆ, ಫಸ್ಟ್ ಆಫ್ ಆಲ್ ಒಬ್ಬ ನಾರ್ಮಲ್ ಮ್ಯಾನ್ ಆಗಿದ್ದಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟವರು ಅಪೀಲ್ ಹೋಗ್ತಿರಲಿಲ್ಲ ಕ್ಯಾನ್ಸಲೇಷನ್ಗೆ. ಸಾವಿರಾರು ಕೇಸ್, ಇಂಥ ಕೇಸ್ಗಳು ಎಷ್ಟೋ ಕೇಸ್ ಆಗಿದೆ. ಎಷ್ಟು ಕೇಸಲ್ಲಿ ಅಪೀಲ್ ಹೋಗಿದ್ದಾರೆ ಕ್ಯಾನ್ಸಲೇಷನ್ ಆಫ್ ಬೇಲ್ಗೆ, ಎಷ್ಟು ಕೇಸಲ್ಲಿ ಹೋಗ್ತಾರೆ? ಅದೇ Darshan ಕೇಸಲ್ಲಿ ಮಾತ್ರ ಸ್ಪೆಷಲಿ ಹೋಗಿದ್ದಾರೆ ಅಷ್ಟೇ. They are targeting Darshan. So ಅದರಿಂದ ಏನಾಗುತ್ತೆ, ಬೇರೆ ಅದರಲ್ಲಿರ್ತಕ್ಕಂಥ ಎಷ್ಟೋ ಜನ ಬಡವ್ರ ಮಕ್ಕಳಿದ್ದಾರೆ, ಪವಿತ್ರ ಅವರಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಅನ್ಯಾಯ ಯಾಕಾಗತ್ತೆ ಅಂದರೆ ಅವರು ಕಂಪ್ಲೀಟ್ಲಿ Darshan ನ್ನು ಫೋಕಸ್ ಮಾಡೋ ಒಂದು ಇಂಟೆನ್ಷನ್ಸ್ ಇರೋದ್ರಿಂದ ಅದರಲ್ಲಿರ್ತಕ್ಕಂಥ ಬೇರೆಯವ್ರಿಗೂ ತೊಂದರೆ ಆಗ್ತಾನೆ ಹೋಗುತ್ತಷ್ಟೆ.
ಎಲ್ಲೋ ಒಂದು ಕಡೆ ಎಲ್ಲರೂ Darshan ಅವ್ರನ್ನ ಟಾರ್ಗೆಟ್ ಮಾಡೋದ್ರಿಂದ ಪವಿತ್ರ ಅವರಿಗೂ ಕುತ್ತು ತರ್ತಾ ಇದೆಯಾ ಈ ಒಂದು ಘಟನೆ ಅಂತ?
ಖಂಡಿತವಾಗಿ ಹೌದು, ಅದು ಮೇಲ್ನೋಟಕ್ಕೆ ಗೊತ್ತಾಗತ್ತಲ್ಲ. ಇವಾಗ Darshan ಘನ ಇಲ್ಲದೆ ಇದ್ದಿದ್ದಿದ್ರೆ ಯಾವುದೋ ಒಂದು ನಾರ್ಮಲಾಗಿ ಇದೊಂದೇ ಮರ್ಡರ್ ಆಗಿದೆಯಾ ಹೋಗಲಿ ಕರ್ನಾಟಕದಲ್ಲಿ ಹೇಳಿ, ಎಂತೆಂಥ ಡಬಲ್ ಮರ್ಡರ್ ತ್ರಿಬಲ್ ಮರ್ಡರ್ಗಳಾಗಿದೆ. ಸೊ ಅಂಥ ಕೇಸ್ಗಳಲ್ಲೇ ಇಷ್ಟೊಂದು ಪೊಲೀಸ್ ಡಿಪಾರ್ಟ್ಮೆಂಟವರು ಇಷ್ಟೊಂದು ಫೋಕಸ್ ಮಾಡೋದಿಲ್ಲ, ಅಂಥದ್ರಲ್ಲಿ ಇದರಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೇ ಗೊತ್ತಾಗತ್ತಲ್ವಾ. It's completely Darshan ಗೋಸ್ಕರ ಆಗ್ತಾ ಇರ್ತಕ್ಕಂಥದ್ದು. ಹಂಗಾಗಿ ಖಂಡಿತವಾಗಿಯೂ Darshan ನ ಫೋಕಸ್ ಮಾಡಿದಾಗ ಅಫ್ಕೋರ್ಸ್ ಪವಿತ್ರ ಅವ್ರಿಗೆ ತೊಂದರೆ ಆಗೇ ಆಗುತ್ತೆ. ಯಾಕಂದರೆ ಇದರಲ್ಲಿ ಒಂಥರ ಅವ್ರನ್ನ ಬ್ರಿಡ್ಜಾಗಿ ತೊಗೊಂಡಿದ್ದಾರೆ, ಒಂಥರ ಕನೆಕ್ಟಿವಿಟಿ ತೋರಿಸಿದ್ದಾರೆ, ಮೋಟಿವೇಶನ್ಗೆ ಪವಿತ್ರ ಅವ್ರನ್ನ ಕನೆಕ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾಯಿದೆ. ಬಟ್ ಖಂಡಿತವಾಗಿ ಇದರಲ್ಲಿ ನಾನು ಫ್ರಮ್ ಡೇ ಒನ್ನಿಂದ ಹೇಳ್ತಾ ಇರೋದು ಅದನ್ನೇ. ಪವಿತ್ರ ಕೂಡ ಇದ್ರಲ್ಲಿ ಪಾಪ ಆಕೆಗೆ ಈ ಘಟನೆ ಬಗ್ಗೆ ನಾಲೆಡ್ಜೇ ಇರಲಿಲ್ಲ. ಇನ್ನು Darshan ಅವ್ರಿಗೆ ಸಾವಿರಾರು ಜನ ಬರ್ತಾರೆ, ಸಾವಿರಾರು ಜನ ಹೋಗ್ತಾರೆ, ಫೋಟೋ ತೆಗೆಸ್ಕೊಳಕ್ಕೆ ಬರ್ತಾರೆ, ಫ್ಯಾನ್ಸ್ ಬರ್ತಾರೆ. ಇವ್ರು ಫೋಟೋ ತೆಗೆಸ್ಕೊಂಡು ಹಿಂಗೇನೋ ಹೋಗಿರ್ತಾರೆ, ಮತ್ತೊಂದು ಮತ್ತೊಂದು ಬಂದು ಮೀಟಾಗಿ ಹೋಗಿರ್ತಾರೆ. ಆ ಮೂಮೆಂಟಲ್ಲಿ ಏನೋ ಒಂದು ಘಟನೆ ನಡೆದಿತ್ತು ಅಂದರೆ ಅದಕ್ಕೆ Darshan ನ್ನು ಹೊಣೆ ಮಾಡೋದು ಅಷ್ಟು ಸರಿಯಲ್ಲ.